Bheem Dhwani ನ್ಯೂಸ್ಗೆ ಸ್ವಾಗತ. ವಿಕಲಚೇತನರ ತ್ರಿಚಕ್ರ ವಾಹನದ ಮೂಲಕ ಜಾಥಾ. ದಿನಾಂಕ ಹದಿನೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಬಾಗಲಕೋಟೆ ಇವರ ನಿರ್ದೇಶನದಂತೆ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಮಂತ್ರಾಲಯ, ನವದೆಹಲಿ ಹಾಗೂ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಬೆಂಗಳೂರು ಹಾಗೂ ಪುಟ್ಟರಾಜು ಗವಾಯಿಗಳ ವಿಕಲಚೇತನರ ಗ್ರಾಮೀಣಾಭಿವೃದ್ಧಿ ರಿ ಹುನಗುಂದ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ವಿಕಲಚೇತನರ ಗ್ರಾಮೀಣಾಭಿವೃದ್ಧಿ ಸೇವಾ ಸಂಸ್ಥೆ ರಿ ಸುಳೆಭಾವಿ. ಮದ್ಯ ಮತ್ತು ಮಾದಕ ವಸ್ತುಗಳ ವಿರುದ್ಧ ಅಭಿಯಾನ ಕೇಂದ್ರ ಸರ್ಕಾರದ ನಶಾ ಮುಕ್ತ ಭಾರತ ಅಭಿಯಾನ ಯೋಜನೆಯ ಐದನೇ ವಾರ್ಷಿಕೋತ್ಸವದ ಪ್ರಯುಕ್ತವಾಗಿ ವಿಶೇಷ ಚೇತನರ ತ್ರಿಚಕ್ರ ವಾಹನದ ಮೂಲಕ ಹುನಗುಂದ ಪುರಸಭೆ ಕಾರ್ಯಾಲಯದಿಂದ ಶ್ರೀ ವಿಜಯ ಮಹಾಂತೇಶ್ ವೃತ್ತದ ತನಕ ಜಾಥಾ ಮಾಡಲಾಗಿದೆ. ಸದರಿ ಈ ಕಾರ್ಯಕ್ರಮದಲ್ಲಿ ಪುರಸಭೆ ಅಧ್ಯಕ್ಷರು ಶ್ರೀಮತಿ ಭಾಗ್ಯಶ್ರೀ ಈಗಿನ ಯುವಕರು ದುಶ್ಚಟಗಳಿಂದ ದೂರ ಇರಬೇಕು ಅಂತ ಮಾತನಾಡಿದ್ರು. ರೇವಡಿ ಶ್ರೀ ಶಾಂತಪ್ಪ ಹೊಸ್ಮನಿ, ಸದಸ್ಯರು ಶ್ರೀ ಪರಸಪ್ಪ ಸಂತಿಮನಿ, ಮತ್ತಣ್ಣ ಲಮಾಣಿ, ಶ್ರೀ ಮಹಂತೇಶ ತಾರಿವಾಳ, ಶ್ರೀ ಶ್ರೀನಿವಾಸ ಬಾದಾಮಿ, ಶ್ರೀ ಸಂಗಮೇಶ ಬಾವಿಕಟ್ಟಿ, ಅಧ್ಯಕ್ಷರು ಶ್ರೀ ಪುಟ್ಟರಾಜ ಗವಾಯಿ ಗ್ರಾಮೀಣ ಅಭಿವೃದ್ಧಿ ಸ್ವಯಂ ಸೇವಾ ಸಂಸ್ಥೆ ಹುನಗುಂದ, ಶ್ರೀ ಸಂಗಣ್ಣ ಬೀರಗುಂಡರ, ತಾಲೂಕು ಎಂಆರ್ಡಬ್ಲ್ಯೂ ಶ್ರೀ ತಿಪ್ಪಣ್ಣ ಕುರಿ, ಶ್ರೀ ಮಂಚು ಹೊಕ್ರಾಣಿ, ಯುಆರ್ಡಬ್ಲ್ಯೂ ಶ್ರೀ ಅಂದಾನೆಪ್ಪ ಹೊಂಬಾಳ್, ಶ್ರೀ ಪ್ರವೀಣ್ ಕೋಕಾಟಿ, ಶ್ರೀ ಮಹಂತೇಶ್ ಉಳ್ಳಾಗಡ್ಡಿ, ಶ್ರೀ ಶ್ರೀಶೈಲ ಹಿರೇಮಠ್, ಶ್ರೀ ಜಗದೀಶ್ ತೆಲಗಾಣಿ ವಿಆರ್ಡಬ್ಲ್ಯೂ ಮತ್ತು ಪಟ್ಟಣದ ವಿಶೇಷ ಚೇತನರು ಪಾಲ್ಗೊಂಡು ಶ್ರೀಮತಿ ಭಾಗ್ಯಶ್ರೀ ರೇವಡಿ ಪುರಸಭೆ ಅಧ್ಯಕ್ಷರು ಮದ್ಯ ಹಾಗೂ ಮಾದಕ ವಸ್ತುಗಳ ವಿರುದ್ಧ ಅಭಿಯಾನದ ಪ್ರತಿಜ್ಞೆ ಬೋಧಿಸಿದರು. ಸದರಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಾಗಿದೆ. ಉಮೇಶ್ ಎಂ ಚನ್ನಿ.
ಗರಿಷ್ಠ ಸಂಖ್ಯೆಯ ಯುವಕ ಯುವತಿಯರು ಸೇರಿರುವುದು ಬಹಳ ಮುಖ್ಯ.
ಗರಿಷ್ಠ ಸಂಖ್ಯೆಯ ಯುವತಿ ಯುವಕರು ಸೇರುವುದು ಬಹಳ ಮುಖ್ಯ.
ದೇಶದ ಈ ಸವಾಲನ್ನು ಸ್ವೀಕರಿಸಿ ಇಂದು ನಾವು ನಶಾ ಮುಕ್ತ ಭಾರತದ ಅಭಿಯಾನದಡಿಯಲ್ಲಿ
ಇಂದು ನಾವು ನಶಾ ಮುಕ್ತ ಭಾರತದ ಅಭಿಯಾನದಡಿಯಲ್ಲಿ
ಒಂದಾಗುತ್ತಿದ್ದೇವೆ. ಸ್ನೇಹಿತರು, ಕುಟುಂಬ, ಸಮಾಜ ಮಾತ್ರವಲ್ಲದೆ ನಾವು ಸಹ ಮಾದಕ ವ್ಯಸನ ಮುಕ್ತರಾಗಿದ್ದೇವೆ. ಏಕೆಂದರೆ ಬದಲಾವಣೆ ನಮ್ಮಿಂದಲೇ ಪ್ರಾರಂಭವಾಗಬೇಕು. ಆದ್ದರಿಂದ ನಾವೆಲ್ಲರೂ ಸೇರಿ ನಮ್ಮ ಬಾಗಲಕೋಟೆ ಜಿಲ್ಲೆಯ ಮಾದಕ ವ್ಯಸನ ಮುಕ್ತಗೊಳಿಸಲು ದೃಢ ನಿರ್ಧಾರ ಕೈಗೊಳ್ಳೋಣ. ನಮ್ಮ ದೇಶವನ್ನು ಮಾದಕ ದ್ರವ್ಯ.
ಆತ್ಮೀಯ ಗೆಳೆಯರೇ ಮತ್ತು ಬಂಧು ಬಾಂಧವರೇ, ನೂತನವಾಗಿ ಪ್ರಾರಂಭವಾಗಲಿರುವ ಟಿಟಿ ಬಳ್ಳಾರಿ ಮಸಾಲಾ ಮಿರ್ಚಿ ಭಜಿ. ಸ್ಥಳ ವಿನಾಯಕ ನಗರ, ಎಸ್ಬಿಐ ಬ್ಯಾಂಕ್ ಹತ್ತಿರ, ಬಾಗಲಕೋಟೆ. ಸರ್ವರಿಗೂ ಹಾರ್ದಿಕ ಸ್ವಾಗತ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, T V S, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.